Hi hello welcome to my channel. ನಾನಿವತ್ತು dosa recipe ತೋರಿಸ್ತಾ ಇದ್ದೀನಿ. ಅದಕ್ಕೆ ಅಕ್ಕಿ ಅಕ್ಕಿ ರೇಷನ್ ಅಕ್ಕಿ ಆದರೆ ಚೆನ್ನಾಗಿರುತ್ತೆ. ಈ ಗ್ಲಾಸಲ್ಲಿ ನಾನು ನಾಲ್ಕು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಎರಡು ಹಿಡಿ ಕಡಲೆಬೇಳೆ, ಎರಡು ಹಿಡಿ ತೊಗರಿಬೇಳೆ ಮತ್ತು ಎರಡು ಹಿಡಿ ಸಬ್ಬಕ್ಕಿ ಮತ್ತು ಸ್ವ ಆ ಗ್ಲಾಸಲ್ಲಿ ಕಾಲು ಭಾಗ ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ ಮೆಂತ್ಯ ಕಾಳು ಹಾಕ್ತಾಯಿದ್ದೀನಿ. ಇವನ್ನ ಅಷ್ಟನ್ನು ಹಾಕಿ ತೊಳೆದು ನೆನೆಯೋಕ್ಕಿಡ್ತೀನಿ. ಇದು ಏಯ್ಟ್ ಅವರ್ಸ್ ನೆಂದರೆ ತುಂಬ ಚೆನ್ನಾಗಿರುತ್ತೆ, ಹಿಟ್ಟನ್ನು ಭಾಳ ಚೆನ್ನಾಗಿ ಬರುತ್ತೆ. ಈಗ ಏಯ್ಟ್ ಅವರ್ ಆಗಿದ್ದೆ. ಮತ್ತು ಇದು ಅವಲಕ್ಕಿನ ಒಂದು ಹಾಫ್ ಆನ್ ಅವರ್ ಮುಂಚೆ ನೆನೆಸಿಟ್ರೆ ಸಾಕು. ನಾನು ಸ್ವಲ್ಪ ಅವಲಕ್ಕಿ ನೆನೆಸಿದ್ದೀನಿ ನೋಡಿ. ನೆನೆಸಿರೋದನ್ನು ತೊಳೆದು ನೀರಲ್ಲಿ ಇವಾಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಅಕ್ಕಿನ ಒಂದೆರಡು ಸರಿ ವಾಶ್ ಮಾಡಿ ನೇ ಮತ್ತೆ ನೀರು ಹಾಕಿ ಇಟ್ಟಿದ್ದೆ. ಇವಾಗ ಮತ್ತೆ ಆ ನೀರನ್ನು ಚೆಲ್ಲಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಈಗ ಅದಕ್ಕೆ ಅವಲಕ್ಕಿನೂ ಸೇರಿಸಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ ಆಗಿದೆ. ಹಿಟ್ಟನ್ನು ಎಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಬೇಕು. ನೋಡಿ ಹಿಟ್ಟು ಯಾವ ಥರ ಉಬ್ಬಿದೆ, ಈ ಥರ ಉಬ್ಬಿದರೆ dosa ಭಾಳ ಚೆನ್ನಾಗಿ ಬರುತ್ತೆ. ಈಗ ಇದು ಹಿಟ್ಟನ್ನು ನೋಡಿಕೊಂಡು dosa ಮಾಡೋದಕ್ಕೆ ಸರಿ ಮಾಡ್ಕೋಬೇಕು. ನಾನು ಸ್ವಲ್ಪ ನೀರು ಹಾಕಿ ಸರಿ ಮಾಡ್ಕೋತಾ ಇದ್ದೀನಿ, ಗಟ್ಟಿ ಇತ್ತು. ಇವಾಗ ಹೆಂಚಿಡೋಣ. ಆ ಕಡೆ ಹೆಂಚು ಬಿಸಿಯಾಗಿದೆ, dosa ಹಾಕೋಣ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಈ ರೆಸಿಪಿನ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಹಾಕಿ. ನಿಮ್ಮದು ಒಂದು ಲೈಕು ಕಮೆಂಟಿಂದ ನಮಗೆ ಮೋಟಿವೇಶನ್ ಸಿಗುತ್ತೆ. dosa ನಾನು ಲಿಡ್ ಕ್ಲೋಸ್ ಮಾಡಿದ್ದೀನಿ, ಚೆನ್ನಾಗಾಗತ್ತೆ ಅಂತ. ಇದಕ್ಕೆ ನೀವು ತುಪ್ಪ, ಆಯಿಲ್ ಮೇಲೆ ಏನು ಬೇಕೋ ಹಾಕ್ಕೋಬೋದು. ನೋಡಿ dosa ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇದು dosa ಜೊತೆಗೆ ಆಲೂಗಡ್ಡೆ ಪಲ್ಯ, ಚಟ್ನಿ ಬೇಕಾದರೆ ತುಂಬ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ dosa ಬಂದಿದೆ ಅಂತ. Thank you for watching.